ಏನಾದರೂ ಒಂದು ತಲೆಗೆ ಇಟ್ಕೊಂಡು ವಿಡಿಯೋ ಮಾಡಬೇಕು ಅದ್ರ ಬಗ್ಗೆ ಅಂತ ಟಾಪಿಕ್ ತಗೊಂತೀನಿ, ತಗೊಂಡು ಕ್ಯಾಮ್ರಾ ಆನ್ ಮಾಡ್ತೀನಿ. ಇದ ತಲೆಯಾಗ ಇಪ್ಪತ್ತೆಂಟು ಹುಳ ಇರ್ತಾವು, ಅದ್ರಾಗ ಈ ಮಕ್ಕಳು ಇರ್ತಾರ, ಮಾಡಿದ್ರಂತೂ ಕೂಡ ತೀರನೇ ಅದು ಏನು ಮಾತಾಡ್ತೀನಿ ಅನ್ನೋ ಟಾಪಿಕ್ನೇ ಮರ್ತೋಗ್ಬಿಡ್ತೈತಿ. ಹಾಂ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ರಿ? I hope ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೋತಿದ್ದೀನಿ ಫ್ರೆಂಡ್ಸ್. ನಮ್ಮ ಮನ್ಯಾಗ ಕಾಟದ್ದೆಲ್ಲ ಮುರಿದು ಕಟ್ಟಿಗಿದ್ದು ರೀ, ಹಾಗೆ ಬ್ಯಾಗ್ ಇತ್ತಲ್ಲ, ಅಲ್ಲಿ ಎದುರುಗಡೆ ಒಬ್ರು ಅಂಟೆ ಅದಾರ ರೀ, ಅವ್ರಿಗೆ ಕೊಟ್ಟೆ. ಗೈತ ಮಮ್ಮಿಯವ್ರ ಮನ್ಯಾಗ ಕೆಲಸ ಮಾಡಕ್ಕೆ ಬರ್ತಿದ್ರು, ಅವ್ರಿಗೆ ಎರಡು ಸರಿ ಹೇಳೀನಿ ಒಯ್ತೀನಿ ಅಂದರು, ಬಟ್ ಒಯ್ದಿಲ್ಲ. ಹಾಗಾಗಿ ಮತ್ತು ಯಾರಿಗಾರ ಆಗಲ್ಕ ಯೂಸ್ ಆಗುತ್ತೆ ಅಂತೇಳಿ ಮತ್ತು ಅವ್ರಿಗೆ ಕೊಟ್ಟೆ ನೋಡ್ರಿ. ನನಗೂ ಗ್ಯಾಲ್ರಿಗೆಲ್ಲ ಭಾಳ ಮೆಸ್ಸಿ ಮೆಸ್ಸಿ ಅನ್ನಂಗಂತ ಅನ್ಸಕತ್ತೈತ್ರಿ ಇಷ್ಟೇ ಜಾಗಿನೊಳಗೆ. ಕೊಡೋರ್ದು ಕೊಟ್ಟರೆ ಮತ್ತೆ ಅವ್ರಿಗಾದ್ರೂ ಯೂಸ್ ಆಗ್ತೈತಿ, ನನಗೂ ಸ್ಪೇಸ್ ಎಲ್ಲ ಖಾಲಿ ಆಗ್ತೈತೆ ಅಂತೇಳಿ ನಾನು ಕೊಟ್ಬಿಟ್ಟೇನಿ ರೀ. ಹುಡುಗಿಯರಿಗೆ ಸಾಯಂಕಾಲ ಆಗೈತಿ ನೋಡ್ರಿ, ಎಲ್ಲ ಫ್ರೆಶ್ ಆಗಿ ಪೌಡ್ರ್ ಗಿಡ್ರ್ ಹಚ್ಕೊಂಡು ಇವತ್ತಿ ಪಾಟ್ ಹಚ್ಕೊಂಡು ಅಕ್ಕ ಮಹಾದೇವಿ ಥರ ರೆಡಿ ಆಗಿದ್ದಾರ. ಈ ಮೇಡಮ್ ಅವರು ಈಗಿನ ಕಸ ಹುಡ್ಗಕತ್ತಾರ ನೋಡ್ರಿ, ಇಪ್ಪತ್ತೆಂಟು ಸರಿ ತಲೆ ಬಾಸ್ತಾರ. ಗಾಳಿ ಒಂದು ಐತ್ರಿ, ಗ್ಯಾಲರಿ ಓಪನ್ ಮಾಡಿದ್ದೀವಿ. ಅಲ್ಲಿ ಯಾಕೆ ತೆಲ್ಗೊಂಬಿಟ್ಟಿನಂದ್ರೆ ಮೊನ್ನೆ ಇದೇ ಥರ ಗಾಳಿಗೆ ಡೋರ್ ಮುಚ್ಕೊಂಡ್ಬಿಡ್ತೀರಿ, ಅಲ್ಲೆಲ್ಲ ಸ್ವಲ್ಪ ಕಿತ್ಕೊಂಡ್ಬಿಟ್ಟೈತಿ. ಹಾಗಾಗಿ ಅದು ಹೆದರಿಕೆ ಬಂದು ಅಲ್ಲೊಂದು ಯಾವಾಗೂ ಲೋಡ ಇಡಕತ್ಬಿಟ್ಟಿನಿ ರೀ, ಗಾಳಿನೇ ಬೀಸ್ತೈತಲ್ಲ, ಸೊ ಅದಕ್ಕಂತೇಳಿ. ನಮ್ಮ ತುಳಸಿ ಗಿಡ ನೋಡ್ರಿ ಇವಾಗ ಇವಾಗ ಚಿಗೇಕತ್ತೈತ್ರಿ ಫ್ರೆಂಡ್ಸ, ಖುಷಿ ಅಂತ ಅನಿಸ್ತೈತಿ ನೋಡ್ರಿ, ಭಾಳ ಮಸ್ತ್ ಅಂತ ಅನ್ಸಕತ್ತೈತಿ. ಇದೇ ಥರ ಚಿಗಿಲಿ ನಮ್ದೆಲ್ಲ ಲೈಫ್ನು ಕೂಡ ಈ ಗಿಡ ಯಾವ್ಯಾವ ಥರ ಸಮೃದ್ಧಿಯಾಗಿ ಬರ್ತೈತಿ ಅದೇ ಥರ ಎಲ್ಲರ ಜೀವನನೂ ಕೂಡ ಸಮೃದ್ಧಿಯಾಗಿ ಬರಲಿ ಅಂತೇಳಿ ಹೇಳ್ತಾ ಲಾಗನ್ನು ಶುರು ಮಾಡೋಣ ಬರ್ರಿ. ಸೊ ಫ್ರೆಂಡ್ಸ, ಇವಾಗ ಸಾಯಂಕಾಲ ಏನು ಮಾಡ್ಬೇಕಪ್ಪ ಏನು ಮಾಡ್ಬೇಕಪ್ಪ ಅಂತ ಅನ್ಕೊಳಕತ್ತೀನಿ, ನೋಡೋಣ ಅಂತ ಏನು ಮಾಡೋದಾಗತ್ತ ಅದನ್ನು ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡ್ತೀನಿ. ಮಗಳು ಮಸ್ತ್ ಭರ್ಜರಿ ಕೆಲಸ ನಡ್ಸ್ಯಾಡ್ರಿ, ಏನಂತಂತೇಳಿ ತೋರಿಸ್ತೀನಿ ಬರ್ರಿ. ನೋಡ್ರಿ ಇವಾಗ ಎಲ್ಲ ಕ್ಲೀನ್ ಮಾಡಿದಾರ, ಕಮ್ ಅದು ಒಳಗಡೆ ಅಲ್ದು ಸ್ವಲ್ಪ ಧೂಳು ಭಾಳ ಆಗೈತ್ರಿ, ಎರಡು ಮೂರು ದಿನ ಗಾಳಿ ಭಾಳ ಬಿಟ್ಟೈತಿ, ಹಂಗಾಗಿ ಎಷ್ಟು ಪ್ಯಾಕ್ ಮಾಡಿರ್ತೀವಿ ಅಂದ್ರೆ ಒಳಗಡೆ ಧೂಳು ಹೋಗಿರ್ತೈತಿ. ಮಾಡ್ತೀವಂತಂದ್ರು ಸರಿ ಅಂತೇಳಿ ಅಂದೆ. ಇಬ್ಬರು ಜೋಡಾಗ್ಯಾರ ಈಗ ಅಕ್ಕ ತಂಗಿಯರು. ಹಂಗಾಗಿ ಸ್ವಲ್ಪ ಜ್ಯುವೆಲರಿ ಸಾಮಾನುಗಳು ಎಲ್ಲ ಇದ್ದು ನೋಡ್ರಿ, ಅವನ್ನೆಲ್ಲ ನೀಟಾಗಿ ಇಟ್ಕೊಂಡಿದಾರ. ಅಲ್ಲಿ ಕೆಳಗಡೆ ಇಟ್ಟಿನ ಒಂದು ಬಾಸ್ಕೆಟ್ನೊಳಗೆ ಅವನ್ನೆಲ್ಲ ಇಟ್ಟು ಅಲ್ಲಿ ಹೊಲಸಾಗೈತಿ ಮಮ್ಮಿ ಧೂಳಾಗೈತಂತೆ ಒರ್ಸಕತ್ತಾಳ ನೋಡ್ರಿ. ಮಾಡಿದ್ರು ಪರವಾಗಿಲ್ರಿ ಫ್ರೆಂಡ್ಸ್, ಒಳ್ಳೆ ಹ್ಯಾಬಿಟ್ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಹಾಗೇನೆ ಒಂದ್ ಜೊತೆ ಬಳೀರಿ ಫ್ರೆಂಡ್ಸ್, ತಗೊಳೋದು ಇಡೋದು ತಗೊಳೋದು ಇಡೋದು ಇದೇ ತರ ಆಗ್ತೈತಿ. ಯೂಸ್ ಮಾಡೋದಂದ್ರೂ ಭಾಳ ಕಡಿಮೆ. ಯಾವಾಗಾರ ಒಂದೊಂದು ನಾನು ಆಗಲಕ್ಕ ಕೋಟ್ ಹಾಕೊಂಡೆ ಅಂದ್ರೆ ನನ್ನ ಕತಿ ಮುಗೀತ್ರಿ, ಯಾವಾಗ ಚೇಂಜ್ ಮಾಡ್ತೇನೆ ಹಂಗ ಗೊತ್ತಿಲ್ಲ. ಈಗಿನ ಬಳೆಗಳು ಲಗುಟನು ಖರಾಬ್ ಆಗಂಗಿಲ್ಲ. ಸೊ ಸ್ನೇಹಾಗ ಯಾವಾಗ ಬಳಿ ತಗೊಂಡ್ ಬಂದಿದ್ವಿ, ಅವು ಬರಲಾಗ್ಯಾವು. ಇದ್ರ ಇನ್ನೊಂದ್ ಎಲ್ಲಿ ಇದ್ರದ್ದು
ಗೊತ್ತಿಲ್ಲ.
ಅಪ್ಪ ಬಾ, ನಮ್ ಚಿನ್ನಕ್ಕೂಗಾರ ಹಾಕ್ತೀನಿ, ಚಿನ್ನಕ್ಕೂ ಬರ್ತದ ಇದು ಬಳಿ
येत नाही मम्मी, छोट आहे.
ನೋಡ.
ಇನ್ನೊಂದಲ್ಲ ಇನ್ನೇ ನೋಡಿದ್ರಲ್ಲ ಅದ್ರಾಗಿತ್ತು ಅನ್ನಿಸ್ನೆ. ಈಗ ಐತರದು
अगं सगळं हरवलं ते काय मी करू दे नाहीये.
ಒಂದೊಂದು ಇರ್ಲಿ ಅಮ್ಮ, ಒಂದ್ ಕೈಯಾಗ ಎರಡು ಒಂದ್ ಕೈಯಾಗ ಒಂದೊಂದ್ ಚಂದ ಅನ್ಸಲ್ಲ. ಈ ತರದ್ದು ನಾಲ್ಕು ಸೆಟ್ ಇದ್ದು ರೀ, ಮೂರೇ ಅದಾವ, ಇನ್ನೊಂದ್ ಎಲ್ಲಿ ಹೋಗೈತಿ ಏನ
पप्पाला पप्पीला वापरीच नाही याला.
ಇಡು ಅವ್ರನ್ನ ಎದ್ರಾಗಾರ ವಾಪಸ್.
पप्पीला.
ಇನ್ನ ಒಳ್ಳೆ ಮನಿ ಮತ್ತೊಂದ್ ಸರಿ ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿ ಸೆಟ್ ಮಾಡೋದೈತ್ರಿ. ಅದ್ ಯಾವಾಗ ಮಾಡ್ತೀವೋ ಗೊತ್ತಿಲ್ಲ. ನತ್ ನೋಡ್ರಿ, ನನಗಂತೂ ನತ್ ಭಾಳ ಅಂದ್ರ ಭಾಳ ಇಷ್ಟ ಆಗ್ತದ. ಮನ್ ಮನಿ ಓಪನಿಂಗ್ ತೊಗೊಂಬಂದಿದ್ದು ನತ್. ನೋಡೋಣ ಟ್ರೈ ಮಾಡಿ ಚೆನ್ನಾಗಿ ಕುಂದಿರ್ತದ ಏನಂತೇಳಿ. ಇದೆಲ್ಲ ಹಾಕೊಂಡ್ ರೆಡಿ ಆಗ್ಬಿಟ್ರೆ ಮಸ್ತ್ ಕಾಣಿಸುತ್ತಲ್ರಿ ಫ್ರೆಂಡ್ಸ್. ಪ್ರೆಸ್ ಮಾಡೋದೈತ್ರಿ ಫ್ರೆಂಡ್ಸ್, ಇದು ಬಿತ್ ನೋಡ್ರಿ ಕವರ್.
ಹ್ಮ್ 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 ಹ್ಮ್.
ನೋಡ್ತೀನಿ ಟ್ರೈ ಮಾಡಿದ್ದೀನಿ ಹೆಂಗ್ ಕುಂಡ್ರಸ್ಕೊಳೋದು ಅಂತೇಳಿ ಮತ್ತೆ ಸಿಗ್ತೀವಿ. ನೋಡ್ರಿ ಮಳಿ ಅಂತೂ ಶುರು ಆಗೇ ಬಿಡ್ತು ನೋಡ್ರಿ ಆಲ್ರೆಡಿ. ಅವ್ವ ಜೋರು ಮಳಿ ನೋಡ್ರಿ ಫ್ರೆಂಡ್ಸ್. ಹೋದ ವರ್ಷ ಮಳಿ ಗುಡುಗು ಮಾಡಾಗೈತಿ ಅಂದ್ರನೇ ಎದಿ ಬುಕ್ ಬುಕ್ ಮಾಡ್ತಿತ್ತು ನೋಡ್ರಿ ಫ್ರೆಂಡ್ಸ್. ಎಲ್ಲಿ ಮಳೆ ಬರುತ್ತೋ ಸೋರುತ್ತೋ ದದ್ರ ಸದ್ರಿ ಗುಡುಗ ಮಿಂಚ ಎಲ್ಲ ಭಯ ಹೊಕ್ಕಂಡಂಗೆ ಆಕಿತ್ತು. ಈ ವರ್ಷ ರಿಲ್ಯಾಕ್ಸ್ ಆಗೈತಿ ಮೈಂಡ. ಮಳೆ ಬಂದ್ರೂ ಗ್ಯಾಲ್ರಿ ಬಂದ್ ಮಾಡಿ ಒಳಗೆ ಕೂತ್ರೆ ಗೊತ್ತೂ ಆಗಲ್ಲ. ನಾ ಜಸ್ಟ್ ಇಲ್ಲೇ ಒಂದು ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡ್ಕೊತ ಕುಂತಿದ್ದೆ, ಜೋರಾಗಿ ಆವಾಜ್ ಬಂತನ ಇಲ್ಲಿ ಬಂದೆ ನೋಡ್ರಿ ಫ್ರೆಂಡ್ಸ್. ಶುರುವಾಯ್ತು ರೀ ಮಳೆ. ಇನ್ನು ನೌಕಳಿ ಮಳೆ ಬೀಳ್ತಾವ್ರಿ. ಮುಚ್ಚಿಬಿಡಮ್ರಿ ಈ ಥರ ಈ ಥರ ಮುಚ್ಚಿಬಿಟ್ಟಿವಿ ಅಂದ್ರೆ ಟೆನ್ಷನ್ ಇರಲ್ಲ. ಗಾಳಿನೂ ಸಿಕ್ಕಾಪಟ್ಟೆ ಐತಿ, ಗಾಳಿ ಮಳೆ ಎರಡೂ ಅದಾವು. ಆ ಡೋರ್ ಒಂದು ಬಡ್ಕೊಂತೈತಿ, ಅದಕ್ಕೊಂದು ತೆಲ್ಗೊಂಬಿಟ್ಟಿನ ಹಂಗೆ. ಈಗ ಸದ್ಯಕ್ಕೆ ಫ್ಯಾನ್ ಬಂದ್ ಮಾಡಮಂತ್ರಿ. ಚಹಾ ಮಾಡ್ಕೊಂಡು ಕುಡಿಬೇಕಂದೆ ಫ್ರೆಂಡ್ಸ, ಹಾಲಿಲ್ಲ
ರಾಮ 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 ನಾಮ ತತ್ತುಲ್ಯಂ ರಾಮ ನಾಮೋ ರಾಮ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮೋ ರಾಮ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮೋ ರಾಮ ಶ್ರೀರಾಮ.
ಫ್ರೆಂಡ್ಸ. ಇವ ನೋಡ್ರಿ ಮಸ್ತ್ ಮಳೆ ಬರ್ತಾ ಇತ್ತು. ಒಂದು ಸರಿನೇ ನಾನು ಆನ್ಲೈನ ಮಂಚೂರಿ ಆರ್ಡ್ರ್ ಮಾಡಿದ್ದಿಲ್ರಿ, ಇದೇ ಸರಿ ಫಸ್ಟ್ ಟೈಮ ಆನ್ಲೈನ್ ಮಂಚೂರಿನ ಆರ್ಡ್ರ್ ಮಾಡಿಸಿದ್ರಿ. ಇದು ಏನಂದ್ರೆ ನಮ್ಮ ನಾದಿನಿ ಕಡೆಯಿಂದ ಮಾಡ್ಸೀನಿ ರೀ.
ನಾ ತಿನ್ನಲ್ಲ, ನೀ ತಿನ್ಬೇಕದು.
ನನಗದು ಆ್ಯಪ್ ನನ್ನ ಹತ್ರ ಇಲ್ಲ, ನನಗೆ ಗೊತ್ತೂ ಇಲ್ಲ ಮಾಡೋದು. ಸೊ ಟ್ರೈ ಮಾಡಿದ್ರೆ ಗೊತ್ತಾಗ್ಬೋದೇನೋ, ಯಾವಾಗ ತರ್ಸೋ ನೆಸೆಸಿಟಿ ಬಂದಿರಲಿಲ್ಲ.
ಆಂಟಿ ಹಾಕ್ಲಿ?
ಹ್ಞೂ ಸೊ ಇವತ್ತು ಮಕ್ಳಿಗೋಸ್ಕರ ತರ್ಸಿದ್ದೀನಿ ನೋಡ್ರಿ.
ಸರಿ ಕೊಡು.
ಮಂಚೂರಿ ಎರಡು ಪ್ಲೇಟ್ ತರ್ಸಿನ್ರಿ. ಅವರಿಬ್ರು ಒಂದ್ರಾಗ, ನಾವಿಬ್ರು ಒಂದ್ರಾಗ. ಅಲ್ಲಿ ನೋಡ್ರಿ ಪಿಲ್ಲ ಬಿಸಿ ಬಿಸಿ ಐತಿ, ತಿನ್ನೋಣಂತ ಬರ್ರಿ ಫ್ರೆಂಡ್ಸ. ಫ್ರೆಂಡ್ಸ, ಇವಾಗ ಏನಾದ್ರೂ ಒಂದು ಅಡುಗೆ ಮಾಡ್ತೀನಿ ರೀ. ಮಕ್ಕಳು ನಾವಂತೂ ಮಂಚೂರಿ ತಿಂದ್ವಿ. ಏ ಸ್ನೇಹ, ಎಷ್ಟೊತ್ತಾಯ್ತ್ರಿ ಈ ಗಲಾಟೆ ಎಬ್ಸರ ಹೇಳಾಕತ್ತೀನಿ, ಸುಮ್ ಕುಂದ್ರ ಕುಂದ್ರಾಕ್ತಾ ಇರಲಿಲ್ಲ. ಮತ್ತೆ ಈ ಕ್ಯಾಮ್ರಾ ಆನ್ ಮಾಡತ್ತೀನಿ, ಗೊತ್ತೈತಿ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ. ಚಂತನ ಅವ್ರು ಹೇಳ್ದಂಗೆ ಕೇಳ್ತೀನಿ, ನನ್ನ ಕೆಲ್ಸನೇ ಡಿಸ್ಟರ್ಬ್ ಮಾಡ್ತಾರ. ಮತ್ತು ನನಗೆ ಮಾಡದ ಈ ಸದ್ಯಕ್ಕೆ ನಾಲ್ಕು ದುಡ್ಡು ಹುಟ್ಟದಂದ್ರೆ ಯೂಟ್ಯೂಬ, ಅದಕ್ಕೂ ಡಿಸ್ಟರ್ಬ್ ಮಾಡ್ತಾರೆ ಮಕ್ಕಳು. ಗಂಡಂತ್ರು ಏನ್ಯಾಕೆ ಮಾಡು ಏನ್ಯಾಕೆ ಬಿಡು, ಫೈನಾನ್ಸಲ್ಲೇನೂ ಇಲ್ಲ, ಒಂದು ಬ್ಯಾಕ್ಗ್ರೌಂಡೂ ಇಲ್ಲ, ಏನೂ ಮಾಡಂಗಿಲ್ಲ. ನಾನಾ ಒಬ್ಬಾಕೆ ತಲೆ ಓಡಿಸ್ಬೇಕ. ಸಿಟ್ಟಂದ್ರೆ ಹೆಂಗ್ ಬರ್ತು ಗೊತ್ತೇನ್ರಿ, ಸಿಕ್ಕಾಪಟ್ಟೆ ಸಿಟ್ಟು ಬರ್ತೈತಿ ನನಗಂತೂ. ಒಂದೊಂದ್ಸರಿ ಕಂಟ್ರೋಲೇ ಆಗಂಗಿಲ್ಲ. ಕ್ಯಾಮರಾ ಹಿಂದೊಂದು ಕ್ಯಾಮರಾ ಮುಂದೊಂದು ನಂಗೆ ಮಾಡೋದು ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ತಾಯ್ದೇರು ಮಕ್ಕಳಿಗೆ ಯಾವ ಥರ ಯಾವ ಟೈಮ್ದಾಗ ಏನು ಹೇಳಬೇಕು, ಹೆಂಗೆ ಇಡಬೇಕು, ಹಂಗತೆ ಇಟ್ರೇ ಶಿಸ್ತು ಇರ್ತಾರ್ರಿ. ತಂದೆ ಅಂತೂ ಚಂತನ ಮನೆಗೆ ಇರಂಗಿಲ್ಲ, ತಾಯಿನೇ ಇರ್ತಾಳ. ಮಕ್ಳದ್ದು ಏನೇ ಇರ್ತೈತಿ ಸಂಸ್ಕಾರ, ತಾಯಿಗೆ ಜವಾಬ್ದಾರಿ ಹೆಚ್ಚಿಗೆ ಇರ್ತೈತಿ. ಸೊ ಹಾಗಾಗಿ ಕ್ಯಾಮ್ರಾದಾಗ ಒಂಚೂರು ಮಕ್ಳ ಮ್ಯಾಗ ಕೂಗಾಡಕತ್ತೀನಿ, ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಏ ಸ್ನೇಹ ಪಿಲ್ಲು ಸಿಂದಕ್ಕನಿ ನನ್ ಬಲ್ ಬಾಯಿಲಿ, ಅವ್ರಿಬ್ರದ್ದು ಐತ್ ಬಾ, ಅವ್ರದ್ದು ಕಡುಬು ತಿನ್ನಕ್ ಬಂದಾರ ಬಾ ಅವ್ರು. ಈ ಮಂಚೂರಿ ತಿನ್ಸಿನಿ, ಕಡುಬು ತಿನ್ನಿಸ್ತೀನಿ ಮತ್ತೆ. ಈಗ ಅರ್ಥ ಆಗಲ್ಲನ ಕಾಮನ್ ಸೆನ್ಸ್ ನಿಮಗ? ಸ್ನೇಹಿ ಮುದ್ದ ಮಾಡ್ತೇನಾ? ಡಿಸ್ಟರ್ಬ್ ಮಾಡ್ಬಿಡಂದಿನಿಲ್ಲ ಅಂತ ಜೋರ್ ಜೋರ್ ಎದಕ್ಕೆ ಆವಾಜ್ ಮಾಡ್ತಿ? ಖುಷಿ ಖುಷಿಯಾಗಿ ವಿಡಿಯೋ ಮಾಡಿದ್ರೆ ಆಯ್ತು. ಏನೋ ಒಂದ್ ಸ್ವಲ್ಪ ಮನಸ್ಸಿನ ಮಾತು ಅರ್ಥ ಆ, ಏನೋ ನೋಡ್ರಿ, ನನ್ನ ತಲೆಗೆ ಏನೋ ಒಂದು ಏನಾದ್ರೂ ಒಂದ್ ತಲೆಯಾಗ ಇಟ್ಕೊಂಡು ವಿಡಿಯೋ ಮಾಡ್ಬೇಕು ಅದ್ರ ಬಗ್ಗೆ ಅಂತ ಟಾಪಿಕ್ ತಗೊಂತೀನಿ. ತಗೊಂಡು ಕ್ಯಾಮ್ರಾ ಆನ್ ಮಾಡ್ತೀನಿ. ಇದ ತಲೆಯಾಗ ಇಪ್ಪತ್ತೆಂಟು ಹುಳ ಇರ್ತಾವು. ಅದ್ರಾಗ ಈ ಮಕ್ಳು ಇರ್ತಾರ ಮಾಡಿದಂತೂ ಕೂಡ ತೀರನೇ ಅದು ಏನ್ ಮಾತಾಡ್ತೀನಿ ಅನ್ನೋ ಟಾಪಿಕ್ನೇ ಮರ್ತೋಗ್ಬಿಡ್ತೈತಿ. ಅದ್ರಾಗ ನಾನು ಆ ಟೈಮ್ನಾಗ ಏನ್ ನನ್ನ ತಲೆಯಾಗ ಬರ್ತೈತಲ್ಲ ಇದನ್ನ ಇದ್ರೊಳಗೆ ನಾನು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಆದ್ರ ಪ್ಲಾನಿಂಗ್ ಮಾಡ್ಕೊಂಡು ಮಾಡೋ ಅಂಥದ್ದೆಲ್ಲ ನಮ್ ಫ್ಲಾಪೇ ಆಗ್ಬಿಡ್ತಾವ್ರಿ. ಸೊ ಹಾಗಾಗಿ ಈ ವರ್ಷದ ನನ್ನ ಏನಂತ್ರಿ, ಯಾವ ಥರದ್ದು ನನ್ನ ಯಾವ ಥರ ಮ್ಯಾಗ ಯಾವ ಥರ ನಾನು ಫೋಕಸ್ ಮಾಡ್ಬೇಕಂತ ಅನ್ಕೊಂಡಿನಿ. ಆಕಿ ಬರಲ್ಲ, ಆಕಿ ಇಲ್ಲೇ ಕುಂಡಿರ್ತಾಳ. ನೀವು ಗಲಾಟೆ ಮಾಡ್ಬೇಡ್ರಿ, ಸುಮ್ ಕುಂಡ್ರಿ. ಈಕಿ ಇದ್ರ ಬಾ ಮಾಡ್ತಾರ್ರಿ ಅವ್ರು. ಸದ್ಯಕ್ಕೆ ಆಕಿನೇ ಈಕಿ ಸೈಲೆಂಟ್ ಇರ್ತಾಳ, ಅದಕ್ಕೆ ಗಪ್ಪನ್ ಬ್ಲ್ಯಾಕ್ ಕುಂಡ್ರಸ್ಕೊಂತ ತಗೊಂಡ್ ಕುಂತೀನಿ. ಇವಾಗಷ್ಟೇ ಮಂಚೂರಿ ತಿಂದಾರ, ಇನ್ನೊಂದು ತಾಸು ನಡೀತೈತಿ. ಮತ್ತೆ ಏನಾರ ಸಾಯಂಕಾಲದ್ದು ಊಟ ಮಾಡಿಸ್ತೀನಿ ಅವರಿಗೆ. ಇನ್ನು ಯಜಮಾನ್ರು ಬರೋದು ಲೇಟ್ ಐತಿ ಫ್ರೆಂಡ್ಸ, ಟೈಮ್ನು ಭಾಳ ಆಗಿಲ್ಲ. ಅಂದ್ರೆ ಈ ವರ್ಷದ ನನ್ನ ಟಾರ್ಗೆಟ್ ಏನೈತಿ, ನನ್ನ ಒಂದು ಗುರಿ ಯಾವ್ದ್ರ ಮ್ಯಾಗ ಐತಿ ಅಂತೇಳಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಾಕತ್ತೀನಿ. ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂತ ಅನ್ಕೋತೀನಿ. ಇದು ಎರಡ್ ಸಾವಿರದ ಇಪ್ಪತ್ತೈದಿಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರರೊಳಗೆ ನಾನು ನನ್ನ ಒಂದು ಟಾರ್ಗೆಟ್ ಏನೈತಿ, ಈ ವರ್ಷದ ನನ್ನ ಗುರಿ ಏನೈತಿ, ಯಾವ ಇದ್ರ ಮ್ಯಾಗ ನಾನು ಫೋಕಸ್ ಮಾಡ್ತೀನಿ ಅಂತೇಳಿ ವಿಡಿಯೋ ಮಾಡಿದ್ದೆ. ಅದು ನಾನು ಸಾಧಿಸ್ತೀನಿ ರೀ. ಅದ್ರ ಬಗ್ಗೆ ಯಾರಾದ್ರೂ ಆ ವಿಡಿಯೋ ನೋಡಿದ್ರೆ ಕಮೆಂಟ್ ಮಾಡಾಕ್ರಿ. ನಾನು ಸಿಲ್ವರ್ ಬಟನ್ ತಗೋಬೇಕು, ನಮ್ಮ ಹೊಸ ಮನೆ ಪ್ರಯತ್ನ ಪಡ್ತಾ ಇದ್ವಿ, ಹೊಸ ಮನೆ ನಮ್ಗೆ ಆಗಬೇಕು, ಆ ಹೊಸ ಮನೆ ಗೋಡೆ ಮೇಲೆ ನನ್ನ ಸಿಲ್ವರ್ ಬಟನನ್ನು ನಾನು ಹಾಕಬೇಕು ಅಂತೇಳಿ ನನ್ನ ಒಂದು ಫೋಕಸ್ ಇತ್ತು. ನಾನು ಅದ್ರ ಕಡೆನೇ ಜಾಸ್ತಿ ನಾನು ಗಮನ ಹರಿಸ್ತಿದ್ದೆ. ಯಾವುದ್ರ ಕಡೆನೂ ಜಾಸ್ತಿ ತಲೆ ಕೆಡ್ಸ್ಕೊಳೋದು ಕೆಡ್ಸ್ಕೊಳಕ ನಾನು ಹೋಗ್ತಾನೆ ಇರಲಿಲ್ಲ ಫ್ರೆಂಡ್ಸ. ಅದೇ ಥರನೇ ನಂಗೆ ದೇವ್ರ ಆಶೀರ್ವಾದ ಸಿಕ್ತು. ನಾನು ಮಾಡೇನಂತ ಹೇಳಂಗಿಲ್ಲ, ದೇವರ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ, ಅದರೊಳಗೆ ನನ್ನೊಂದಷ್ಟು ಪ್ರಯತ್ನ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಕೂಡ ನನಗೆ ಆ ದೇವರ ಆಶೀರ್ವಾದದಿಂದ ನನಗದು ಸಾಧ್ಯ ಆಯಿತು. ದೇವರನ್ನೇ ಕೊಟ್ಟಿದ್ದಾನ, ನಿಮ್ಮೆಲ್ಲರ ಮುಖಾಂತರ ಎಲ್ಲರ ಆಶೀರ್ವಾದ ಪ್ರೀತಿ ಅಂತ ಕೆಸಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಈ ವರ್ಷನೂ ಕೂಡ ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಅಷ್ಟೊಂದೇನು ಏನೋ ಇದು ಮಾಡ್ಕೊಂಡಿರಲಿಲ್ಲ ಫ್ರೆಂಡ್ಸ. ಬಟ್ ಈ ವರ್ಷ ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರೊಳಗೆ ನನಗೆ ಬರೀ ಮನೆ ಕಡೆ ಜಾಸ್ತಿ ಗಮನ ಕೊಡೋದೇ ಆಗಿತ್ತು. ಮಕ್ಕಳ ಕಡೆ ಜೊತೆಗೆ ಇಲ್ಲಿ ಹೋಗೋದು ಬರೋದು ಓಡಾಟ, ಈ ಮನೆ ಕೆಲಸಗಳು, ಮನೆಗೆ ಫರ್ನಿಚರ್ ಮಾಡಬೇಕು ಅನ್ನೋದು ಕೂಡ ನನ್ನ ಟಾರ್ಗೆಟ್ ಇತ್ತು. ಸಾರಿ, ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ನಾನು ಹೇಳಿದ್ದೆ ಇಪ್ಪತ್ತ್ಮೂರರೊಳಗೆ ಮನೆ ಆಗಬೇಕು ಮತ್ತು ಆ ಮನೆ ಮೇಲೆ ಸಿಲ್ವರ್ ಬಟನ್ ಅವಾರ್ಡ್
ಕೇಳಲ್ಲ.
ಬಾ ಮಾಡಕತ್ತೀರ.
ಅದು ಧಾವಿಸ್ ಕೇಳಲ್ಲ ಅವನು.
ಆ ಮಷಿನ್ ಬಿಟ್ಟು ಬರೀ ಕಡೆ, ಆ ಮಷಿನ್ ಇಟ್ಟು ಏನಾರ ಮಾಡಿದ್ರಿ ಮತ್ತೆ ಮುಗ್ಲ ಮಾಡಿ ಇಟ್ಟಿರಿ ನಂಗೆ ರೊಕ್ಕಕ್ಕೆ ದಂಡ ಮಾಡಿ.
ಇದು.
ಸ್ನೇಹ ಕ್ಯಾಮರಾ ಕಟ್ ಮಾಡ್ತೀನ, ಕರೆ ಹೇಳ್ತೀನಿ ನಿಮ್ಗ, ಲಗಸ್ತೀನಿ ನೋಡು. ಮಕ್ಕಳನ್ನೆಲ್ಲ ಸಂಭಾಳಿಸ್ಕೊಂಡು ವಿಡಿಯೋ ಮಾಡೋದು ಭಾಳ ಕಷ್ಟ ರೀ. ಎಲ್ಲಾನು ಇವತ್ತು ಲೈವ್ ಮಾಡ್ತಾ ಇದ್ದೀನಿ. ಇದು ಥರದ್ದೆಲ್ಲ ಆದ್ಮೇಲೆ ಸ್ವಲ್ಪ ಎಡಿಟ್ ಮಾಡೋಕೆ ಟೈಮ್ ಜಾಸ್ತಿ ಸಿಗ್ತಿರ್ತೈತಿ. ಮಕ್ಳು ಇದ್ ಮನ್ಯಾಗ ಈ ಥರದ್ದೆಲ್ಲ ಕಾಮನ್ ಅಂತ ಅನ್ಕೋತೀನಿ. ಎರಡ್ ಸಾವಿರದ ಇಪ್ಪತ್ತ್ಮೂರರೊಳಗೆ ನಾನು ಮನೆ ಬಗ್ಗೆ ಏನು ಅನ್ಕೊಂಡಿದ್ದೆ ನೋಡ್ರಿ, ಅದು ಕೂಡ ನಾನು ಆಯಿತು. ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ರೀಚ್ ಆಯಿತು. ನಾನು ಮತ್ತು ಅದಕ್ಕೆ ಮೇಲ್ ಮಾಡೋದಕ್ಕೆ ನನಗೆ ಬರಲಿಲ್ಲ. ನಮ್ಮ ರಮ್ಮ ಜಗತ್ ಮೈಸೂರು ಸಿಸ್ಟರ್ ಅದಾರ ನೋಡ್ರಿ, ಅವ್ರು ಹೆಲ್ಪ್ ಮಾಡಿದ್ರು. ಅದ್ರ ಜೊತೆಗೆ ನಮ್ಗೆ ಲೋನ್ ಆಗೋದು ಭಾಳ ಕಷ್ಟ ಇತ್ತು. ನಮ್ಗೆ ಲೋನ್ ಅಮೌಂಟು ಕೂಡ ನಮ್ಗೆ ಹೂಡಿಕೆ ಅಂದ್ರೆ ಜಮಾ ಆಯಿತು. ಅದು ನಮ್ಗೆ ಅವಕಾಶ ಒದಗಿ ಬಂತು. ಆ ಲೋನ್ ಆಗೋದಕ್ಕಂದ್ರೆ ಮನೆ ಸಿಗ್ತಿದ್ದಿಲ್ಲ. ಲೋನು ಕೂಡ ನಮ್ಗೆ ದೇವರು ಮಾಡಿಸ್ಕೊಟ್ಟನ್ರಿ. ಸೊ ಅದು ಕೂಡ ನಮ್ಗೆ ಆ ವರ್ಷನೊಳಗೆ ನನಗೆ ಆ ಟಾರ್ಗೆಟ್ ರೀಚ್ ಆಯಿತು. ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ನಾನು ಅನ್ಕೊಂತ ಇದ್ದೆ ಮನೆ ಅನ್ನೋದೊಂದು ಆಯಿತು. ಮತ್ತು ಅದಕ್ಕೆಲ್ಲ ಫರ್ನಿಚರ್ಗಳು ಇವಾಗೆಲ್ಲ ಪ್ಲೇನ್ ಸಿಂಗಲ್ ಇಟ್ಟಂಗಿ ಗೋಡೆ ಕಟ್ತಾರೆ ರೀ. ಅದಕ್ಕೆ ನಾನು ಮತ್ತೆ ಏನೆಲ್ಲ ಎಕ್ಸ್ಟ್ರಾ ಸಾಮಾನುಗಳು ಇಟ್ಕೊಳಕ್ಕೆ, ಈಗ ಮನೆ ಬರೀ ಪ್ಲೇನ್ ಗೋಡೆ ಅಂತಂದ್ರೆ ಎಲ್ಲಾದ್ರೂ ಒಂದು ಏನಾದ್ರು ತಳಗಿಟ್ರದು ಗಬಳ ಅಂತ ಅನಿಸ್ತೈತಿ. ಅವೆಲ್ಲ ಸಾಮಾನನ್ನ ಸತಿಗೆ ಇಟ್ಕೊಳಕ್ಕೆ ಈ ಥರದ್ದೆಲ್ಲ ಫರ್ನಿಚರ್ಗಳು ಕಿಚನ್ದಾಗ ಬೇಸಿಕ್ ಓವರ್ ಆಗಿಲ್ಲ, ಬೇಸಿಕ ಮಿಡಲ್ ಕ್ಲಾಸ್ ಹೆಣ್ ಫ್ಯಾಮಿಲಿ ಒಳಗೆ ಬೇಸಿಕ್ ಏನೇನು ಇರಬೇಕು, ಈ ಮನೆಗೆ ಚಂದವಾಗಿನೂ ಕಾಣಿಸ್ಬೇಕು, ನನಗೆ ಅಮೌಂಟಿನೊಳಗೂ ಕೂಡ ವರ್ತ್ ಇರಬೇಕು. ಆ ಥರದೊಳಗೆ ನಾನು ಫರ್ನಿಚರ್ ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ. ನನಗೆ ದೇವ್ರನ್ನು ಕೂಡ ಅದನ್ನು ಮಾಡ್ಕೊಳೋ ಅಂತ ಅವಕಾಶನ ಮಾಡಿಕೊಟ್ಟ. ಸೊ ಆ ಶಕ್ತಿ ನನ್ನಲ್ಲಿ ಕೊಟ್ಟ, ಅದು ಕೂಡ ಸಕ್ಸಸ್ ಆಯಿತು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ. ಈ ಸದ್ಯಕ್ಕೆ ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ನನ್ನ ಫೋಕಸ್ ಯಾವ ಕಡೆ ಐತಪ್ಪ ಅಂತಂದ್ರೆ ಆರೋಗ್ಯವನ್ನು ಕಾಯ್ಕೋಬೇಕು. ಮೇನಾಗಿ ಮೇನಾಗಿ ಆರೋಗ್ಯ ನಂದು, ಮಕ್ಕಳದು, ಗಂಡಂದು, ಮತ್ತು ನಮ್ಮ ಸುತ್ತಮುತ್ತಲು ಯಾರೇ ಬಂದರೂ ಕೂಡ ಅವ್ರ ಜೊತೆಗೆ ಒಂದು ನಾಲ್ಕು ಒಳ್ಳೆ ಮಾತುಗಳು, ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ಇಂಪಾರ್ಟೆಂಟ್ ಅದೇ ಐತ್ರಿ ಸದ್ಯಕ್ಕೆ ಮಕ್ಕಳ ಎಜುಕೇಷನ್. ಇವಾಗ ನಾವು ನಮ್ಮ ಕಷ್ಟ ಅಂತೇಳಿ ಅವ್ರನ್ನ ನಾವು ಅಲಕ್ಷ್ಯ ಮಾಡಂಗೇ ಇಲ್ಲ ಈ ಸದ್ಯಕ್ಕೆ. ಅಷ್ಟು ನನ್ನ ಹತ್ರ ನಾಲ್ಕು ಅಕ್ಷರ ಐತೆ ಅಂತೇಳಿನೇ ನಾ ಇದನ್ನೆಲ್ಲ ಮಾಡಾಕತ್ತೀನಿ. ಅದೇ ಅಕ್ಷರ ನನ್ನ ಮಕ್ಳಿಗೂ ಸಿಗ್ಬೇಕು. ಮುಂದೆ ಅವರು ಅವ್ರ ಕಾಲ್ ಮ್ಯಾಗರೆ ನಿಂದಿರ್ಲಕ್ಕ, ಒಬ್ರ ಕೈಯ ಕೆಲ್ಸಕ್ಕರ ಹೋಗಲಕ್ಕ, ಒಂದು ದೊಡ್ಡ ದೊಡ್ಡ ಕಂಪ್ನಿದೊಳಗರೇನೆ ಜಾಬ್ ಮಾಡಲಕ್ಕ, ಒಟ್ಟಿನಲ್ಲಿ ಏನಾದರೂ ಒಂದು ಮಾಡಬೇಕು, ಒಳ್ಳೆಯ ಒಂದು ಸಂಸ್ಕಾರ, ಒಂದು ಶಿಕ್ಷಣದ ಒಂದು ಲೈನ್ ಏನೈತೆ ನೋಡ್ರಿ ಆ ಮಕ್ಕಳಿಗೆ ಕೊಡಿಸ್ಬೇಕು. ಜೊತೆಗೆ ಇಷ್ಟು ದಿನ ಮದುವೆಯಾಗಿ ಹನ್ನೆರಡು ವರ್ಷ ಆಯಿತು, ನಮ್ದು ಯಾವುದೇ ಒಂದು ಹಬ್ಬ ಬರಲಿ ಗಂಡ ಹೆಂಡತಿ ಕೂಡ ಹಬ್ಬ ಮಾಡಿಲ್ಲ. ನಾಲ್ಕು ದಿನ ಎಲ್ಲಾದರೂ ಆರಾಮ್ಸೆ ಹೋಗಿ ನಮ್ಮ ನಮ್ಮದೇ ಆದಂಥ ಒಂದು ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಿಲ್ಲ. ಅದೆಲ್ಲ ಹಾಳಾಗೋಲ್ರಿ. ಮನೆ ಕೂತಲ್ಲೇನು ಕೂಡ ನಮ್ಮದೇ ಆದಂಥ ಒಂದು ಜೀವನ, ಒಂದು ಸ್ವಲ್ಪ ನಮ್ಮದೇ ಆದಂಥ ಒಂದು ಕ್ವಾಲಿಟಿ ಟೈಮ್, ಖುಷಿ, ಒಂದು ಪ್ರೈವೇಸಿ ಲೈಫ್ ಅನ್ನೋದು ಕೂಡ ನಮ್ಗೆ ಜಾಸ್ತಿ ಗೊತ್ತೇ ಇಲ್ಲ. ಏನೋ ಮಾಡೋದು, ತಿನ್ನೋದು, ಬೀಳೋದು, ಮಾತು ಹೋಗೋದು, ಇದೇ ಥರನೇ ನಮ್ಮ ಲೈಫ್ ಆಗ್ಬಿಟ್ಟಿತ್ತು ಹನ್ನೆರಡು ವರ್ಷ. ಈ ಈ ವರ್ಷದೊಳಗೆ ಆ ಥರದ್ದೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ಕೆ ಹೋಗಲ್ಲ. ನನಗೆ ಜಾಸ್ತಿ ಲೋನ್ ಐತಿ, ಲೋನ್ ಅಮೌಂಟನ್ನು ಕೊಡಬೇಕು, ಅದಕ್ಕೆ ನಾವು ದುಡಿಬೇಕು, ದುಡಿದು ನಾವು ದೇವ್ರ ಮೆಚ್ಚುಗೆನ ಗಳಿಸ್ಕೋಬೇಕು. ಮತ್ತು ಹಾಗಾಗಿ ಯಾವುದೇ ಕಾರಣಕ್ಕೂ ಎಲ್ಲದಕ್ಕೂ ಕಾಂಪ್ರಮೈಸ್ ಮಾಡ್ಕೊಂಡು ಹೋಗೋದೇ ಆಗ್ಬಿಟ್ಟೈತಿ ಲೈಫ್ನೊಳಗೆ. ಈ ವರ್ಷ ಎಲ್ಲದಕ್ಕೂ ಕಾಂಪ್ರಮೈಸ್ ಮಾಡ್ಕೊಳೋದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಇರೋದೊಂದು ಲೈಫ್ ಐತಿ, ಯಾರಿಗೇ ಆಗಲ್ಲಕ್ಕ. ನಮ್ಮದು ಲೈಫನ್ನು ಕೂಡ ನಾವು ಬದುಕಬೇಕು. ಬರೀ ಕಾಟ್ ಕಸ್ರಿ ಮಾಡೋದು ಮೊದಲಾದ್ರೆ ಉಳಿಸ್ತಿದ್ದಿಲ್ರಿ, ಗಳಿಸ್ತಿದ್ದಿಲ್ಲ. ಆದ್ರೆ ಕಾಟ್ ಕಸ್ರಿ ಮಾಡಿ ಉಳಿಸ್ತಿದ್ದೆ. ಒಂದು ಬ್ಲೌಸ್ ಸ್ಟಿಚಿಂಗನ್ನು ಕೂಡ ನಾನು ಇವತ್ತು ಈ ಮನೆ ಆಗೋ ಥರ ಹನ್ನೆರಡು ವರ್ಷ ಮೊನ್ನೆ ಮೊನ್ನೆ ನಾನು ಬ್ಲೌಸು ಹೊಲಿಯಕ್ಕೆ ಹಾಕಿದ್ದೇನೆ ರೀ ಮನೆ ಓಪನಿಂಗ್ದಾಗ. ಇಷ್ಟೆಲ್ಲ ಕಾಟ್ ಕಸ್ರಿ ಮಾಡಿದವರು ಅಲ್ಲಿಗೆ ಇದ್ದೀವಿ. ಏನೂ ಮಾಡ್ದೇನೆ ಬಿಂದಾಸಾಗಿ ಅಡ್ಡಾಡೋರು ಕೂಡ ಅಲ್ಲಿಗೆ ಇರ್ತಾರೆ. ನಾವು ಎಷ್ಟು ಮಾಡಿದ್ರು ಕೆಲವು ಸಂದರ್ಭದೊಳಗೆ ಅದೆಲ್ಲನೂ ಒಂದೇ ಕಾಟ, ಯಾರು ಮಾಡ್ದವ್ರದ್ದು ಮಾಡಲಾರ್ದವ್ರದ್ದು ಒಂದೇ ಕಡೆ ತೂಗ್ತದಪ್ಪ ಅಂತಂದ್ರೆ ನಾವು ಕೂಡ ನಮ್ಮದು ಆದಂಥ ಒಂದು ಜೀವನ ಐತಿ. ನಾನು ಅದ್ರ ಕಡೆ ಜಾಸ್ತಿ ಗಮನ ಕೊಡ್ತೀನಿ. ನಮ್ಮ ಭವಿಷ್ಯಕ್ಕೂ ಏನಾದರೂ ನಾವು ಮಾಡ್ಕೋಬೇಕು. ಈಗಿನ ಕಾಲದಾಗಿನ ಜೀವನ ಹೆಂಗೈತಿ, ಎಲ್ಲ ಇದ್ರೂ ಕೂಡ ಒಂದೊಂದು ಟೈಮ್ನಾಗ ಕಡಿಮೆ ಬೀಳುವಂಥ ಪರಿಸ್ಥಿತಿ ಐತಿ. ಹಾಗಾಗಿ ನಮ್ಮ ಭವಿಷ್ಯಕ್ಕೋಸ್ಕರ, ನನ್ನ ಮಕ್ಕಳ ಫ್ಯೂಚರ್ಗೋಸ್ಕರ ನಾವು ಕೂಡ ಸ್ವಲ್ಪ ಅಮೌಂಟನ್ನು ಎತ್ತಿಡಬೇಕು. ನಾನು ನೂರು ರೂಪಾಯಿ ದುಡಿತೀನಿ ಅಂದ್ರೂ ಅದ್ರ ಹತ್ತು ರೂಪಾಯಿನಾದರೂ ಕೂಡ ನಾನು ಇನ್ಮ್ಯಾಗ ಎತ್ತಿಡ್ತೀನಿ. ಯಜಮಾನ್ರಿಗೆ ಎಲ್ಲ ಥರದೂ ಕೂಡ ನಾನು ಹಣನೂ ಕೊಟ್ಟೆ, ಬಂಗಾರನೂ ಕೊಟ್ಟೆ. ಎಷ್ಟು ಸಾಧ್ಯ ಆಗ್ತೈತಿ ದೇವ್ರು ನನ್ನಿಂದ ಈ ಮನೆಗೋಸ್ಕರ, ಸಂಸಾರಗೋಸ್ಕರ ನನ್ನ ಕಡೆಯಿಂದ ಎಷ್ಟೆಲ್ಲ ನಮ್ಮ ಯಜಮಾನ್ರಿಗೆ ಉಳಿತಾಯದ ಬಗ್ಗೆ ಆಗಿರ್ಬೋದು, ಗಳಿಕೆ ಬಗ್ಗೆ ಆಗಿರ್ಬೋದು, ಎಲ್ಲ ಥರದಿಂದನೂ ನಾನು ಸಪೋರ್ಟ್ ಮಾಡಿದ್ದೀನಿ. ನನ್ನ ಹತ್ರ ನಾನು ಇರಬೇಕು ಅಂತೇಳಿ ಎಲ್ಲಿ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಸೈಡಿಗೆ ಎತ್ತಿ ನನ್ನದೇ ಆದಂಥ ಒಂದು ಅಮೌಂಟು ನಾನು ಕಷ್ಟಪಟ್ಟೀನಿ, ನನಗೆ ಬೇಕು ಅಂತೇಳಿ ನಾನು ಎಲ್ಲಿ ಕಳ್ತನದಿಂದ ಸೈಡಿಗೆ ಎತ್ತಿ ಇಟ್ಕೊಳೋಂಥ ಜಾಣತನವನ್ನು ನಾನು ಮಾಡಲಿಲ್ಲ. ಏನಿದ್ರೂ ಗಂಡನ ಕೇಳೇನೆ ಮಾಡೋದು, ಹೇಳೇನೆ ಮಾಡೋದು. ಒಂದು ಪೇಮೆಂಟ್ ಬಂದರೂ ಕೂಡ ನಾನು ಅಷ್ಟು ಮೊದಲು ಯಜಮಾನ್ರಿಗೆ ಹೇಳ್ತೀನಿ. ನನಗಷ್ಟು ಖುಷಿ, ಅವರಿಂದ ತುಂಬ ಎಕ್ಸ್ಪೆಕ್ಟ್ ಮಾಡ್ತೀನಿ. ಇಷ್ಟು ದಿನ ಎಕ್ಸ್ಪೆಕ್ಟ್ ಮಾಡಿ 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 ಅದು ಅದೇ ರಾಗ ಅದೇ ಹಾಡು ಅನ್ನಂಗೆ ಆಗಿಬಿಟ್ಟಿರ್ತೈತಿ. ಹಾಗಾಗಿ ಅದ್ರ ಕಡೆ ಜಾಸ್ತಿ ಒಲವು ತೋರ್ಸಕ್ಕೆ ಹೋಗಕ್ಕೆ ಹೋಗಲ್ಲ. ಮಕ್ಕಳಾಯಿತು, ನಾನಾಯಿತು, ನನ್ನದೇ ಆದಂಥ ಒಂದು ಕೆಲಸ ಐತಿ ನನಗೆ ಯೂಟ್ಯೂಬ. ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತೀನಿ, ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ಸನ್ನು ಇವಾಗ ಸದ್ಯಕ್ಕೆ ಗಳಿಸ್ಕೊಂಡಿದ್ದೀನಿ. ಆದ್ರೆ ಆ ಸಬ್ಸ್ಕ್ರೈಬರ್ಸ್ ಎಷ್ಟು ಅದಾರಲ್ಲ ಅಷ್ಟು ವ್ಯೂಸ್ ತೊಗೊಳ್ಬೇಕು. ಇವಾಗ ನಾನು ದಿನಕ್ಕೆ ಹತ್ತು ಸಾವಿರ ಐದು ಸಾವಿರ ಈ ಥರದ ವ್ಯೂಸ್ ತೊಗೊಂಡು ಬಿಟ್ಟಿದ್ದೀನಿ. ಬಟ್ ಆದಷ್ಟು ನನಗೆ ಎಷ್ಟು ಫಾಲೋವರ್ಸ್ ಅದಾರಲ್ಲ ಅವರೆಲ್ಲರ ಪ್ರೀತಿನೂ ಕೂಡ ಉಳಿಸ್ಕೊಳೋದಿಕ್ಕೆ ಗಳಿಸ್ಕೊಳೋದಿಕ್ಕೆ ಪ್ರಯತ್ನ ಪಡ್ತೀನಿ. ಅಂದ್ರೆ ಯೂಟ್ಯೂಬ್ದೊಳಗೆ ನನಗೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಹೆಚ್ಚೆಚ್ಚು ವ್ಯೂಸನ್ನು ತೊಗೊಳೋದಿಕ್ಕೆ ಪ್ರಯತ್ನ ಮಾಡ್ತೀನಿ. ಜನರ ಮನಸ್ಸನ್ನು ಗೆಲ್ಲೋದಿಕ್ಕೆ ನನ್ನ ಫೋಕಸನ್ನು, ನನ್ನ ಟೈಮನ್ನು ನಾನು ಮುಡುಪಾಗಿಡ್ತೀನಿ. ಅಂದ್ರೆ ಜನರ ಪ್ರೀತಿ ಸಿಕ್ಕಷ್ಟು ನನಗೆ ನಾನು ಆರ್ಥಿಕವಾಗಿ ಒಂದು ಸ್ಟ್ರಾಂಗ್ ಆಗಿ ನಿಲ್ಬೋದು. ಹಾಗಾಗಿ ನನಗೆ ದುಡ್ಡಿದ್ರೆ ಹೆಂಗೋ ಜೀವನ ಮಾಡಿಬಿಡ್ಬೋದು. ಹೆಂಗೋ ಅಂತಲ್ರಿ, ಹೆಂಗೆ ಬೇಕಾದರೂ ಆರಾಮಾಗಿ ಜೀವನ ಮಾಡಬೇಕು. ಇಷ್ಟು ದಿನ ಮನುಷ್ಯರಿಗೆ ನೋಡಿ ಬೆಲೆ ಕೊಟ್ಟೆ, ಮನುಷ್ಯತ್ವಕ್ಕೆ ಬೆಲೆ ಕೊಟ್ಟೆ. ಫ್ಯಾಮಿಲಿಯೊಳಗೆ ಯಾರು ಬರ್ತಾರ ಯಾರು ಹೋಗ್ತಾರ ಅವರ ಕಷ್ಟ ಸುಖದೊಳಗೆ ನನ್ನ ಕಡೆಯಿಂದ ಏನು ಇರ್ತೈತಿ, ನನ್ನ ಮನೆಗೆ ಏನೇ ಇದ್ರು ಅದ್ರೊಳಗೇ ಅವ್ರಿಗೆ ನನ್ಗೆ ಕಮ್ಮಿ ಬಿದ್ರೂ ನಾವು ಮಾಡಿ ನಾವು ಮಾಡೀವಂತ ಹೇಳಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಮಗೆ ಎಷ್ಟೆಷ್ಟೋ ಮಾಡಿದ್ರು ಕೂಡ ಅದನ್ನು ಯಾರ ಹತ್ರ ಹೇಳ್ಕೋಬಾರ್ದು ಅನ್ನೋವಂಥ ದೊಡ್ಡ ವ್ಯಕ್ತಿತ್ವ ಇರುವಂಥ ಜನರು ನನಗೆ ಯಾವಾಗಿಂದ ಸಿಕ್ಕಾರಲ್ಲ ಆವಾಗಿಂದ ನಾನು ಮಾಡಿದ್ದೀವಿ ಅನ್ನೋದನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಬರ್ತಾ ಇದ್ದೀನಿ. ಯಾಕಂದ್ರೆ ಅಷ್ಟೆಲ್ಲ ಮಾಡಿದವರು ಇಷ್ಟೂ ಕೂಡ ಜಂಬ ಕೊಚ್ಕೊಳ್ದೇನೆ ಇಷ್ಟೂ ಕೂಡ ಆ ಒಂದು ಅಂದ್ರೆ ಏನೇ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ಆ ಥರದ್ದು ಜನರು ಇದ್ದಾರಲ್ಲ. ಸೊ ನಾವ್ಯಾರು ಏನು ಅಂತ ಗೊತ್ತಿಲ್ಲದೇನೂ ಕೂಡ ನಮ್ಗೆ ಎಷ್ಟೋ ಜನರು ಹೆಲ್ಪ್ ಮಾಡಿದ್ದೀರಿ, ನಮ್ಮ ಕಷ್ಟ ಸುಖಕ್ಕೆ ಆಗಿದ್ದೀರಿ, ನಮ್ಮ ಕಷ್ಟಕ್ಕೆ ಸ್ಪಂದಿಸಿದ್ದೀರಿ. ಹಾಗಾಗಿ ನಾವು ನಮ್ಮವ್ರಿಗೋಸ್ಕರ ಇಷ್ಟು ದಿನ ಸ್ಪಂದಿಸಿದ್ದೀವಿ. ಬಟ್ ಆ ಕಡೆಯಿಂದ ನಮ್ಗೆ ರಿಪ್ಲೈ ನಾವು ಅನ್ಕೊಂಡಿರ್ತಾರ ಬಂದಿರಲಿಲ್ಲ. ಹಾಗಾಗಿ ಯಾರು ಬರ್ತಾರ ನಮ್ಮ ಮನೆಗೆ ಬರಲಿ, ಸ್ವಾಗತ. ಯಾರು ಬರಂಗಿಲ್ಲ ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು. ಸೊ ಖುಷಿ ಖುಷಿಯಾಗಿ ಇರೋಣ ಅಷ್ಟೇ. ಲೈಫ್ ಇರೋದು ಒಂದೇ ಐತಿ. ಯಾರಿಗೆ ಯಾವಾಗ ಯಾವ ಥರದ್ದು ಥರ ಬುದ್ಧಿ ಕೊಡ್ತಾನ ಹೇಳಕ್ ಬರಂಗಿಲ್ಲ. ಎಲ್ಲರಿಗೂ ಒಂದೇ ಲೈಫ್ ಐತಿ. ಹಾಗಾಗಿ ಆರಾಮ್ಶಿರಿ ಖುಷಿ ಖುಷಿಯಾಗಿ ಇರಬೇಕು. ಇದು ಒಂದನ್ನು ಕೂಡ. ಆಮೇಲೆ ನನಗೆ ತುಂಬಾ ದೊಡ್ಡ ಕನಸು ಏನಪ್ಪಾ ಅಂದ್ರೆ ಸ್ಕೂಟಿ ತಗೊಳ್ಳುವಂಥದ್ದು. ಲಾಸ್ಟ್ ಟೈಮ್ ಯಜಮಾನ್ರು ತಂದು ಕೊಟ್ಟಿದ್ರು, ಅದು ಫಸ್ಟ್ ಹ್ಯಾಂಡು ಸೆಕೆಂಡ್ ಹ್ಯಾಂಡು, ಅದು ಡಕೋಟನೋ ಅದು ಡಬ್ಬನೋ ಅದು ಮ್ಯಾಟ್ರ್ ಆಗಲ್ಲ. ಬಟ್ ಅಲ್ಲಿ ತಂದು ಕೊಟ್ರ ನನಗದು ಕಲಿಯೋದಕ್ಕೆ ಅವಕಾಶ ಆಯಿತು. ಮತ್ತು ಅದರಿಂದ ಸೃಷ್ಟಿನೂ ಕೂಡ ಸ್ಕೂಟಿ ಹೊಡೆದ್ಲು. ಬಟ್ ಅದೇನೋ ರೋಡ್ ಮ್ಯಾಗ ನಡೆಯಂಗಿಲ್ಲ ಅಂತ್ರಿ ಫ್ರೆಂಡ್ಸ, ಅದ್ರದ್ದು ಇದು ಮುಗ್ದೈತಂತ. ಮತ್ತು ಹಾಗಾಗಿ ನನಗೆ ಸ್ಕೂಟಿ ತಗೋಬೇಕನ್ನೋದು ಭಾಳ ಆಸೆ ಐತಿ. ನಾನು ಈ ವರ್ಷ ನನಗೆ ಶೋರೂಮ್ ಪೀಸ್ ತಗೊಳ್ಳದೆ ಇದ್ರು ನಾನು ಸೆಕೆಂಡ್ ಹ್ಯಾಂಡ್ ಆದ್ರೂ ಕೂಡ ಪರವಾಗಿಲ್ಲ, ತಗೊಂತೀನಿ, ಒಟ್ಟಿನಲ್ಲಿ ತಗೊಂತೀನಿ. ತಗೊಂಡು ಲೈಸೆನ್ಸ್ ತಗೊಂಡು ಎಲ್ಲ ಮಾಡಿ ನನ್ಗೇನು ಆಸೆ ಐತಲ್ಲ ಅದನ್ನ ನಾನು ನನ್ನ ನನ್ನ ಸ್ವಾರ್ಥ ಆಸೆ ಅಂತಂದ್ರೆ ಸ್ಕೂಟಿ ತಗೋಬೇಕು. ಅದು ಯಜಮಾನ್ ತಂದು ಕೊಟ್ಟ ಆಸೆ ನಾನು ನೆರವೇರಿಸಿದ್ರು. ಬಟ್ ನಾನು ತಗೋಬೇಕು ಈ ವರ್ಷ. ಅಂದ್ರೆ ಬೇರೆಯವ್ರದ್ದು ತಗೊಂಡು ಯೂಸ್ ಮಾಡೋದಕ್ಕಿಂತ ನನ್ನ ಸೆಕೆಂಡ್ ಹ್ಯಾಂಡ್ ಆದ್ರೂ ಪರವಾಗಿಲ್ಲ, ನಮ್ಮದು ಅಂತ ಹೇಳ್ಕೇಸಿ ಒಳ್ಳೆ ಯಾರೋ ನಮ್ಮನ್ನ ಕೊಡು ಅಂತ ಕೇಳಬಾರ್ದು, ಆ ಥರದ್ರೊಳಗೆ ತಗೋಬೇಕನ್ನೋದು ಭಾಳ ಆಸೆ ಐತಿ. ಈ ವರ್ಷ ನನಗೆ ಅದೊಂದು ನನ್ನ ಫೋಕಸ್ನೊಳಗೆ ಅದೊಂದು ಕೂತೈತ್ರಿ ಗುರಿಯೊಳಗೆ. ಅದಾದ್ಮ್ಯಾಗ ಮತ್ತು ಇನ್ನೂ ಇದಾವು, ಅಂದರೆ ಒಂದೊಂದು ಒಂದೊಂದು ಹೇಳ್ಕೊಳಕ್ಕಾಗಲ್ಲ, ಅದನ್ನ ಕಾರ್ಯರೂಪಕ್ಕೆ ತಂದು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಸೊ ಮೊಬೈಲನ್ನು ನಾನು ತಗೊಂಡಿದ್ದೀನಿ. ಆ ಮೊಬೈಲ್ ತೊಗೋಬೇಕಂದ್ರೆ ನನ್ ಗೋ ಮೂರು ಗ್ರಾಮ್ ಗೋಲ್ಡ್ ಇತ್ತು. ಆ ಗೋಲ್ಡನ್ನು ಹಾಕಿ ಮೊಬೈಲ್ ತಗೊಂಡೆ. ಯಾಕಂದ್ರೆ ನಾನು ಟೈಮ್ ಪಾಸಿಗಾಗಲಿ ಶೋಕಾಗಲಿ, ಕೆಲವ್ರು ಅಂದರು ಬಂಗಾರ ಮಾರಿ ಮೊಬೈಲ್ ತೊಗೊಳೋದು ಬೇಕಾಗಿತ್ತನೋ ಅಂತೇಳಿ. ನಾನು ಮೊಬೈಲ್ ತೊಗೊಂಡೆ ಅಂದ್ರೆ ಬಂಗಾರ ಮಾರಿ ಮೊಬೈಲ್ ತೊಗೊಂಡಿದ್ದೀನಿ. ಆ ಮೊಬೈಲ್ ನನ್ನ ಕೈ ಹಿಡೀತಂದ್ರೆ ಅದ್ರಂತ ಡಬಲ್ ನಾನು ಬಂಗಾರ ತೊಗೋಬಹುದು. ನಾನು ಮೊಬೈಲ್ ನನ್ನ ನನ್ನ ಹತ್ತು ರೂಪಾಯಿ ಹುಟ್ಟುತ್ತದ, ಸಾವಿರ ರೂಪಾಯಿ ಹುಟ್ಟುತ್ತದ ಅಂದ್ರೆ ಅದು ಮೊಬೈಲಿಂದಾನೆ. ನಾನು ಅದಕ್ಕೆ ಇನ್ವೆಸ್ಟ್ ಮಾಡಿರೋದ್ರೊಳಗೆ ಯಾವುದೇ ತಪ್ಪಿಲ್ಲ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ನಿಮ್ಗೆ ಅದ್ರ ಬಗ್ಗೆ ಏನು ಅನ್ಸುತ್ತಾ ನೀವು ಕಮೆಂಟ್ ಮಾಡಿ ನನಗೆ ಹೇಳ್ರಿ, ಹೌದಿಲ್ಲಮ್ಮ? ಈಗ ಯಾರೇ ಆಗಲ್ಲಕ್ಕ ಒಂದೇನೇ ಬಿಸ್ನೆಸ್ ಮಾಡ್ತಾರಂದ್ರ ಅದಕ್ಕೆ ಇನ್ವೆಸ್ಟ್ ಮಾಡ್ತಾರೆ. ಸೊ ಮೊಬೈಲ್ ಅಂತಂದ್ರೆ ಕೆಲವರಿಗೆ ಕಿಮ್ಮತ್ ಇರಂಗಿಲ್ರಿ. ಬಟ್ ನನಗೆ ಆ ಮೊಬೈಲಿಂದಾನೇ ನನಗೆ ಸಾಕಷ್ಟು ದೇವ್ರು ಕೊಟ್ಟಿದ್ದಾನ, ಇನ್ನು ಮುಂದೆ ಕೊಡ್ತಾನ ಅನ್ನೋದೊಂದು ದೊಡ್ಡ ಭರವಸೆ ನನಗೈತಿ. ನಾನು ನಂಬಿರುವಂತ ಗುರುರಾಯರು ನಮ್ಮ ಜೊತೆಗಿದಾರ, ಜೊತೆಗೆ ನಮ್ಮ ಮನೆ ದೇವರ ಆಶೀರ್ವಾದನೂ ಕೂಡ ನನ್ಗೈತಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇತ್ತಪ್ಪ ಅಂದ್ರ ನಾನು ಮೊಬೈಲ್ಗೋಸ್ಕರ ಮಾಡ್ಕೊಂಡಿರುವಂತ ಒಂದಷ್ಟು ಸಾಲವನ್ನ ತೀರಿಸ್ಕೊಂಡು ಮತ್ತೆ ನಾನು ಯಾವ ಒಂದು ಬಂಗಾರವನ್ನ ಮಾರದೆ ಒಳ್ಳೆ ಅದೇ ತರ ಸಣ್ಣ ಪುಟ್ಟ ಸಣ್ಣ ಪುಟ್ಟ ತಗೊಂಡಂಗ ಆಗ್ಲಿ, ಯಾಕಾಗ್ಬಾರ್ದು. ಲಕ್ ಒಮ್ಮೆ ವಿಡಿಯೋಗಳು ದನ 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 ವೈರಲ್ ಆಗ್ತಿದ್ವಪ್ಪ ಅಂತಂದ್ರ ಏನ್ ದೊಡ್ಡ ಆಗತ್ ಅಂತ ಅಲ್ರಿ. ಸಾಕಷ್ಟು ಪಡ್ತಾ ಇದ್ದೀನಿ ಕಷ್ಟ ಇಲ್ಲ ಅಂತ ಅಲ್ಲ. ಆ ಸಿಗುತ್ತ ಫಲ, ನಂಬಿಕೆ ಐತಿ. ನಂಬಿಕೆನ ಬಿಟ್ಟು ಇರಕ್ಕಾಗಲ್ರಿ. ಆದ್ರೆ ಒಮ್ಮೊಮ್ಮೆ ಎಲ್ಲ ಕಳ್ಕೊಂಡ್ಬಿಟ್ಟಿರ್ತೀವಿ, ಎಲ್ಲ ಸೋತ್ ಬಿಟ್ಟಿರ್ತೀವಿ. ಆ ಟೈಮ್ನಾಗ ಏನಾಗ್ಬಿಡುತ್ತಂದ್ರ ಹೋಪ್ಸ್ ಇರಂಗಿಲ್ಲ, ಅದು ಒಂದೇ ದಿವಸ ಅಷ್ಟೇ. ಮತ್ತೆ ನೆಕ್ಸ್ಟ್ ಡೇ ಏನೋ ಒಂಥರ ಎನರ್ಜಿ ಮೈಯಾಗ, ಏನೋ ಒಂಥರ ಖುಷಿ ಈ ಥರ ಇರ್ತೈತಿ. ಹಾಗಾಗಿ ಈ ಥರದ್ದೆಲ್ಲ ನನ್ನ ಈ ಒಂದು ವರ್ಷದ ಒಳಗಿನಲ್ಲಿ, ಈ ಒಂದು ವರ್ಷದೊಳಗ ನಾನು ಮಾಡ್ಬೇಕು. ಸ್ವಲ್ಪ ಲೇಟ್ ಆಯಿತು, ಯಾಕಂದ್ರ ನಮ್ಗೆ ಯುಗ ಯುಗಾದಿ ಹಬ್ಬ ಯಾವಾಗ ಬರುತ್ತೆ ನೋಡ್ರಿ, ಅದೇ ನಮ್ಗೆ ಹೊಸ ವರ್ಷ ಅಂತ ಹೇಳ್ತಾರ. ಮೊನ್ನೆ ತಾನೇ ಯುಗಾದಿ ಹೋಗೈತಿ, ಈಗ ಬರುವಂಥದ್ದು ಈಗ ಅಕ್ಷಯ ತೃತಿ ಅಂದ್ರ ಬಸವ ಜಯಂತಿ, ಬಸವ ಜಯಂತಿ ಅಂತೇಳಿ ನಾವು ನಮ್ಮ ಕಡೆ ಕರಿತೀವಿ. ಬಂದೆ ಬಾ ಬಾ ಇದ್ರದ್ದು ಬಾ, ನೀ ಸರಿ ಅಮ್ಮ, ಇದ್ರ ಸರಿ. ಹ್ಮ್ ಸೊ ಹಾಗಾಗಿ ಇದು ಯುಗಾದಿ ಹೊಸ ವರ್ಷ. ಸೊ ನಾನು ಇದನ್ನು ಕೂಡ ನನ್ನ ನಮ್ಮ ಒಂದು ಧರ್ಮದ ಪ್ರಕಾರ ಹೊಸ ವರ್ಷ ಅಂತೇಳಿ ಅದನ್ನ ಬಾ ಅದನ್ನ ಅನ್ಕೊಂಡು ನಾನು ಇವಾಗ ನಿಮ್ಗೆ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಮತ್ತು ನೀವು ಏನೇನ ಏನೇನೆಲ್ಲ ಅನ್ಕೊಂಡಿದ್ರಿ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನನಗೋಸ್ಕರ ಸಣ್ಣ ಪುಟ್ಟ ಖರ್ಚುಗಳನ್ನ ಮಾಡ್ಕೋಬೇಕಂತ ಅನ್ಕೊಂಡಿದ್ದೀನಿ. ನಿಜವಾಗ್ಲೂ ನನಗೊಂದು ಸಿಂಧೂರ್ ಪೆನ್ಸಿಲ್ ಬೇಕಾಗೈತಿ, ನನಗೆ ಹೋಗಿ ತರೋದಾಗವಲ್ತು. ತರೋದು ಒಂದೊಂದ್ಸರಿ ರೊಕ್ಕ ಇದ್ರೂ ಅದನ್ನ ಹೋಗಿ ತೊಗೊಂಬರ್ಬೇಕನ್ನೋ ಧೈರ್ಯ ಬರವಲ್ತು, ಯಾಕೋ ಗೊತ್ತಿಲ್ಲ. ಮನ್ಯಾಗ ಕುಂತು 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 ನನಗೆ ಅದೇ ರೂಢಿ ಆಗ್ಬಿಟ್ಟೈತ್ರಿ. ಸೊ ಹಾಗಾಗಿ ನನಗೆ ಎಲ್ಲಿ ಹೊರಗಡೆ ಹೋಗೋದಕ್ಕೆ ಪಟಕ್ಕ ನಂಗೆ ಧೈರ್ಯ ಬರಂಗಿಲ್ಲ. ಈ ವರ್ಷ ಸ್ವಲ್ಪ ಅದನ್ನ ಆದಷ್ಟು ಕಡಿಮೆ ಮಾಡ್ಬೇಕಂತ ಅನ್ಕೊಂಡಿನಿ. ಎಲ್ಲಾದ್ರಾಗಲಕ್ಕ ಧೈರ್ಯವಾಗಿ ಹೋಗಿ ಬರಬೇಕು. ಈಗ ಹೊರಗೆ ಹೋಲಾರ್ದೆ ಏನೂ ತಿಳಿಯಂಗಿಲ್ಲ, ಹೊರಗೆ ಬೀಳಾರ್ದೆ ಏನೂ ಗೊತ್ತಾಗಂಗಿಲ್ಲ. ಹಾಗಾಗಿ ಯಾರಿಗೂ ಮನೆ ಕುಂತಲ್ಲೇ ಎಲ್ಲ ಗೊತ್ತಾಗ್ಬೇಕಂದ್ರೆ ಅದು ಸಾಧ್ಯ ಆಗಂಗಿಲ್ಲ. ಹಳು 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 ನಾನು ಕೂಡ ಹೊರಗಡೆ ಪ್ರಪಂಚ ನೋಡ್ಬೇಕು. ಹೊರಗಡೆ ಹೋದ್ರೆ ಹತ್ತು ರೂಪಾಯಿ ದುಡಿಮೆ ಮಾಡ್ಕೊಂಡು ಬರ್ತೀನಿ ಹೊರತು ನಾನು ಹತ್ತು ರೂಪಾಯಿ ಹಾಳು ಮಾಡಿ ಬರೇ ಅಂತಕಿ ಅಲ್ಲ. ಸೊ ಹಾಗಾಗಿ ಇಷ್ಟು ದಿನ ಆಗಿದ್ದಾಗೈತಿ, ಬರೀ ಸಂಸಾರ ಅಂದು ಗಂಡಗನೇ ಬರೇ ಉಳ್ ಉಳ್ಸೋದು ಉಳಿತಾಯ ಮಾಡೋದಾಗೈತಿ. ಆ ಗಂಡ ಎಷ್ಟೋ ಟೈಮ್ದಾಗ ನಮ್ಮ ಹೆಸರು ಕೂಡ ತಗೊಳಂಗಿಲ್ಲ, ಯಾರ್ಯಾಕೆ ಆಗಲ್ಲಕ್ಕ. ನಾವು ನಮ್ಮ ಸಂಸಾರಕ್ಕೆ ಅಂತ ಮಾಡಿದ್ದೀವಿ, ಇಲ್ಲ ಅಂತ ಅನ್ನಂಗಿಲ್ಲ. ಆದ್ರೆ ಅದಕ್ಕೆ ಒಂದು ಟೈಮ್ದೊಳಗೆ ಅದಕ್ಕೆ ಪ್ರಶಂಸೆ ಕೊಡೋರು ಇರ್ಬೇಕು ನೋಡ್ರಿ, ಮತ್ತೆ ಇನ್ನೊಂದು ಏನು ಇರಂಗಿಲ್ಲ. ನಾವೇ ದುಡ್ದಿದ್ವಿ, ನಮ್ಮ ತವ್ರ ಮನೆಗೆ ಹೋಗಿ ಕೊಡಂಗಿಲ್ಲ, ನಂಗೆ ಅಣ್ಣ ತಮ್ಮರದಾರ ಕಸ್ಕೊಂತಿರ್ತಾರ ಅನ್ನಂಗಿಲ್ಲ, ಅತ್ತೆಂಗಾರ ಕಸ್ಕೊಂತಿರ್ತಾರ ಅನ್ನಂಗಿಲ್ಲ. ನನ್ನ ಮೊಬೈಲ್ಗೆ ರೊಕ್ಕ ಕಡಿಮೆ ಬಿದ್ದರೆ ಉಲ್ಟಾ ನಮ್ಮ ತಂಗಿನ ನನಗೆ ಕೊಟ್ಟಿದ್ದಾಳೆ, ನಾನು ದೊಡ್ಡಕಿ, ನಾನು ಅವ್ರಿಗೆ ಒಂದು ಟೈಮಿನ ಕೊಡಬೇಕು. ಆದ್ರೆ ಅವರೇ ನನಗೆ ಕೊಟ್ ಕೊಟ್ಟಿದ್ದಾರಪ್ಪ ಅಂತಂದ್ರೆ ದೇವರು ಅವರಿಗೆ ಯಾವಾಗ್ಲೂ ಆ ಅಕ್ಷಯ ಪಾತ್ರೆ ಯಾವ ಥರ ಕಮ್ಮಿ ಬೀಳಂಗಿಲ್ಲ ನೋಡ್ರಿ. ಅವ್ರ ಸಂಸಾರದೊಳಗೆ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಇವತ್ತಿಗೂ ಅವರಿಗೆ ದೇವ್ರು ಕೊಡಲಿ. ಹಾಗೇನೆ ನನಗೆ ಯೂಟ್ಯೂಬ್ದಾಗ ನನಗೆ ಸಂಬಂಧ ಇಲ್ಲದೇ ಇದ್ರೂ ಕೂಡ ನನಗೊಂದು ತಂಗಿ ಸ್ಥಾನ ಕೊಟ್ಟಿದ್ದೀರಿ, ಅಕ್ಕನ ಸ್ಥಾನ ಕೊಟ್ಟಿದ್ದೀರಿ, ನಿಮ್ಮ ನಿಮ್ಮ ಮಗಳ ಸ್ಥಾನ ಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ thank you so much. ನನಗೆ ಯಾರೆಲ್ಲ ಮನಸ್ಸಿನಿಂದ ನನಗೆ ಹಾರೈಸ್ತೀರಿ ಅವರೆಲ್ಲರಿಗೂ ಒಳ್ಳೇದಾಗಲಿ. ಈ ವರ್ಷ ನೀವು ಏನೇನೆಲ್ಲ ಮಾಡ್ಬೇಕಂತ ಅನ್ಕೊಂಡಿರ್ತೀರಿ ಆ ಗುರು ರಾಯರು ನಿಮ್ಮೆಲ್ಲರಿಗೂ ಕೂಡ ಆ ಒಂದು ಕೆಲಸ ಕಾರ್ಯಗಳನ್ನ ಈಡೇರಿಸ್ಕೊಳೋದಿಕ್ಕ ಆಶೀರ್ವಾದ ಮಾಡಲಿ.
ನನ್ನ ಇಷ್ಟೆಲ್ಲ ಕೇಳಿದ್ರಲ್ಲ, ನಾ ಏನೇನು ಮಾಡಬೇಕು ಮಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ ಈ ವರ್ಷ ಅಂತೇಳಿ, ಇವೆಲ್ಲವೂ ಕೂಡ ನನಗೆ ಕೈಗೂಡಬೇಕು, ಈಡೇರಬೇಕು ಅಂದ್ರೆ ನಿಮ್ಮ ಆಶೀರ್ವಾದ, ಪ್ರೋತ್ಸಾಹ, ಪ್ರೀತಿ ಎಲ್ಲನೂ ಕೂಡ ನನಗೆ ಬೇಕು ನೋಡ್ರಿ.
ಏನ್ ಬೇಕು? ಪೆನ್ಸಿಲ್ ತಗೋ.
ನಮಗೋಸ್ಕರ ನಾವು ಕೆಲವು ಸಂದರ್ಭದೊಳಗೆ ಖರ್ಚು ಮಾಡ್ಕೊಳೋದ್ರೊಳಗೆ ಅವು ಅರ್ಥ ಐತ್ರಿ.
ಇಲ್ಲೇ ಪೆನ್ಸಿಲ್
ನಾವು ಮಾಡೋದಕ್ಕೆ ಬರೀ ಕೂಡಿಡೋದು, ಜಿಪುಣ್ತನ ಮಾಡೋದು, ಬಚ್ಚಿಡೋದು ಮಾಡಿದಪ್ಪ ಅಂತಂದ್ರೆ ಅದು
ಕಂಪಸ್ ಒಳಗ ಇಲ್ಲ, ಬರೀ ಹೊರಬರ
ಒಂದೊಂದು ಸರಿಗ ಯೂಸ್ ಆಗಲ್ರಿ. ಹತ್ತು ರೂಪಾಯಿ ದುಡಿದ್ರೂ ಒಂದು ರೂಪಾಯಿ ಎತ್ತಿಡಬೇಕು.
ಬರೀ ಹೊರಬರ ನೋಡು.
ಒಂಬತ್ತು ರೂಪಾಯಿದೊಳಗೆ ಎಷ್ಟೋ ಜವಾಬ್ದಾರಿಗಳು ಇರ್ತಾವೆ, ಅದನ್ನೆಲ್ಲ ನಿಗಿಸ್ಬೇಕು.
ಅದು
ಆ ಹತ್ತರದೊಳಗೆ ಒಂದು ರೂಪಾಯಿ ನಾವೇನು ಕೂಡಿ ಇಡ್ತೀವಲ್ಲ, ಅದು ನಮ್ಗೆ ಒಂದು ರೂಪಾಯಿ ನಮ್ಗೆ ಒಂದು ಕಷ್ಟ ಟೈಮ್ನಾಗ ಯೂಸ್ ಆಗ್ತೈತಿ.
ಸ್ವಲ್ಪ ಸ್ವಲ್ಪ ಮಾಡ್ತೀನಿ.
ಸ್ವಲ್ಪ ಒಟ್ಟಿನಲ್ಲಿ ಈ ವರ್ಷದ ನಂದು ಎಲ್ಲ ಏನು ಕನಸಪ್ಪ ಅಂದ್ರೆ ಆರೋಗ್ಯದ ಕಡೆ ಗಮನ ಕೊಡ್ತೀನಿ, ಮಕ್ಕಳ ಎಜುಕೇಷನ್ ಕಡೆ ಗಮನ ಕೊಡ್ತೀನಿ, ನನ್ನದೇ ಆದಂಥ ಒಂದಷ್ಟು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳೋದಕ್ಕೆ ಪ್ರಯತ್ನ ಪಡ್ತೀನಿ.
ಫಸ್ಟ್ ಬಂದು ಬುಕ್ ತೆಗಿತೀನಿ.
ಜೊತೆಗೆ ನಮ್ಮ ಯಜಮಾನ್ರಿಗೆ ಫೈನಾನ್ಸಲ್ಲಿ ಇಷ್ಟು ದಿನ ಸಪೋರ್ಟ್ ಎಲ್ಲ ಕೊಟ್ಟಿದ್ದೀನಿ. ಈಗ ಅವ್ರವ್ರ ಜವಾಬ್ದಾರಿ ಅವ್ರವ್ರು ತೊಗೊಳಕತ್ತಿದಾರ.
ಜೋಳಕ್ಕೆ ಆಗ್ತದೆ ಓದ್ಬೇಕಂದ್ರೆ ಬೇಕು.
ಹಾಗಾಗಿ ನಾನು ಕೂಡ ಒಂದು ಹಣವನ್ನು ಎಲ್ಲಾದರೂ ಇನ್ವೆಸ್ಟ್ ಮಾಡಬೇಕು. ನನಗೆ ಯೂಟ್ಯೂಬಿಂದ ಬರ್ತೈತಪ್ಪ ಅಂದ್ರೆ ಇಷ್ಟೊಂದು ಖರ್ಚಿಂದ ಕೆಲಸ ಇತ್ತು, ನನಗೆ ಹಣ ಹೂಡಿಕೆ ಮಾಡುವಂಥದ್ದು ಜಾಸ್ತಿ ಎಲ್ಲಿ ಆಪ್ಷನ್ ಕಮ್ಮಿ ಇದ್ದವು. ಬಟ್ ಇವಾಗ ಏನೋ ಒಂದು ಸ್ವಲ್ಪ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಕೂಟಿ ತೊಗೊಳಕ್ಕೆ ಅನ್ಸೈತಿ, ಸೆಕೆಂಡ್ ಹ್ಯಾಂಡ್ ಲೋನ್ದಾಗಾದರೂ ಹೆಂಗೋ ಏನೋ ಒಂದು ಮಾಡಿಕೊಂಡು ತೊಗೊತೀನಿ, ಖಂಡಿತ ತೊಗೊತೀನಿ.
ನನಗೆ ಬಂದಪ್ಪ.
ನೋಡಕತ್ರಿ ನೀವು ಈ ವರ್ಷ ತೊಗೊಂಡು ನಿಮ್ಗೆ ತೋರಿಸ್ತೀನಿ. ಇಷ್ಟೆಲ್ಲ ಆಯ್ತು ನೋಡ್ರಿ. ನಾನು ಇಷ್ಟೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತೇಳಿ ನೀವು ಕೂಡ ನನಗೆ ಹಾರೈಸ್ರಿ, ಪ್ರೀತಿ ತೋರಿಸ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಾಲಿಗಿಂದ ಕೊಡಕತ್ತ ಇದು ಮಾಡ್ತೀನಿ ಸ್ಟೋರಿ.
ಧನ್ಯವಾದಗಳು. ನೋಡ್ರಿ, ಇಷ್ಟೋ ತನ ನೀವು ಕುತ್ಕೊಂಡು ನನ್ನ ವಿಡಿಯೋಗೆ ಇಷ್ಟು ಟೈಮ್ ಕೊಟ್ಟು ನೀವು ಪ್ರೀತಿ ತೋರಿಸಿದಿರಿ, ಸಪೋರ್ಟ್ ತೋರಿಸಿದಿರಿ, ಎಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಇದು ಒಯ್ಬೇಕದು, ಇದು ಒಯ್ಬೇಕದು.
ಇದೇ ಥರದ ಇನ್ನೂ ಹೆಚ್ಚೆಚ್ಚು ಲಾಗ್ಗಳನ್ನ ಹಾಕ್ತೀನಿ. ಖುಷಿ ಖುಷಿಯಾಗಿರುವಂಥ ಲಾಗ್ಗಳು, ಪಾಸಿಟಿವ್ ಆಗಿರುವಂಥ ಲಾಗ್ಗಳು ಹೇಳ್ತಾ, ನಿಮ್ಮ ಜೀವನ ನಿಮ್ಮ ಇಚ್ಛೆ, ನಿಮ್ಮ ಜೀವನ ನಿಮ್ಮ ಇಚ್ಛೆ, ನಿಮ್ಮ ಕನಸು ನಿಮ್ಮ ಮುಷ್ಟಿಯೊಳಗ.
ನಾನು ಬುಕ್ಕ ಒಯ್ತೀನಿ. ಅಡು ಬಾ,
ಆ ಮುಷ್ಟಿಯನ್ನ ಭದ್ರವಾಗಿ ಹಿಡ್ಕೋರಿ.
ಅಡು ಬಾ,
ನಿಮ್ಮ ಕನಸು ಒಂದಿನ ನನಸಾಗಿ ಪಕ್ಷಿಯಂತೆ ಸ್ವತಂತ್ರವಾಗಿ ಹಾರಾಡುವಂಥ ಸಂದರ್ಭ ನಿಮಗೂ ಬರಲಿ, ನನಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ.
ಅಡು ಅಡು
ಯಾರೆಲ್ಲ ವಿಡಿಯೋನ ಸಪೋರ್ಟ್ ಮಾಡಿರಿ, ಲೈಕ್ ಕೊಟ್ಟವ್ರಿಗೂ, ಲೈಕ್ ಕೊಡದೇ ಇದ್ದವ್ರಿಗೂ, ಸಬ್ಸ್ಕ್ರೈಬ್ ಮಾಡಿ ನೋಡೋರ್ಗು, ಮಾಡದೆ ನೋಡೋರ್ಗು, ಕಮೆಂಟ್ ಮಾಡ್ದವ್ರಿಗೂ, ಕಮೆಂಟ್ ಮಾಡದೇ ಇರೋರ್ಗು ಎಲ್ಲರಿಗೂ ಕೂಡ ಧನ್ಯವಾದಗಳು.
ಅಡು ಬಾ. ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದಗಳು.
ಬಾಯ್.